ಪಾಂಡವಪುರ ತಾಲೂಕಿನ ಸುಂಕಾತೊಣ್ಣೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆನವಾಳು ಗ್ರಾಮದ ರಾಜಮ್ಮ ಮಹೇಶ್ ಅವರು ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯಿತಿಯಲ್ಲಿ ಜೆಡಿಎಸ್, ಕಾಂಗ್ರೆಸ್, ರೈತ ಸಂಘ ಹಾಗೂ ಬಿಜೆಪಿ ಬೆಂಬಲಿತ ಒಟ್ಟು 20 ಮಂದಿ ಸದಸ್ಯರಿದ್ದಾರೆ. ಈ ಹಿಂದಿನ ಅಧ್ಯಕ್ಷೆ ಮಮತಾ ಅವರನ್ನು ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಿ ಪದಚ್ಯುತಿಗೊಳಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಹಾಲಿ ಉಪಾಧ್ಯಕ್ಷ ಎಸ್ಪಿ ಮಹೇಶ್ ಕುಮಾರ್ ಅವರು ಪ್ರಭಾರ ಅಧ್ಯಕ್ಷರಾಗಿ ಮುಂದುವರೆದಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಆನುವಾಳು ಗ್ರಾಮದ ರಾಜಮ್ಮ ಮಹೇಶ್ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಕ್ಷೇತ್ರ ಸಮನ್ವಯ ಅಧಿಕಾರಿ ಕೆಎನ್ ಪ್ರಕಾಶ್ ಅವರು ಆನುವಾಳು ಗ್ರಾಮದ ರಾಜಮ್ಮ ಮಹೇಶ್ ಅವರನ್ನು ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಇದೇ ವೇಳೆ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷೆ ರಾಜಮ್ಮ ಮಹೇಶ್ ಮಾತನಾಡಿ, ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅವರ ಮಾರ್ಗದರ್ಶನದೊಂದಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ವಕೀಲರಾದ ಹೇಮಂತ್ ಕುಮಾರ್, ಜೆಡಿಎಸ್ ಮುಖಂಡ ಪಾರ್ಥಸಾರಥಿ ಹಾಗೂ ಛಲವಾದಿ ಸುರೇಶ್ ಆನುವಾಳು ಮಾತನಾಡಿದರು. ಇದೇ ವೇಳೆ ನೂತನ ಅಧ್ಯಕ್ಷರನ್ನು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಎಸ್ಪಿ ಹೇಮಂತ್ ಕುಮಾರ್, ಸದಸ್ಯರಾದ ಎಸ್ಕೆ ಸುರೇಶ್, ಎಸ್ಎನ್ ಶೀಲಾ, ಭಾಗ್ಯಮ್ಮ, ಕನ್ಯಮ್ಮ, ಜೆ ದೇವೇಗೌಡ, ರಾಧಾಮಣಿ, ಕೆಎಂ ಪುಟ್ಟಸ್ವಾಮಿಗೌಡ, ಜಯಶೀಲ, ಕೆಸಿ ಕೇಶವಮೂರ್ತಿ, ಶಿವಕುಮಾರ್, ಹೇಮಂತ್ ಕುಮಾರ್, ಸತೀಶ್, ಪುಟ್ಟಮ್ಮ, ನಳಿನಾಕ್ಷಿ, ಸರೋಜಮ್ಮ, K Hemant Kumar, C Nagaraju, PDO Mahadevu, panchayat ಸಿಬ್ಬಂದಿ ವರ್ಗದವರು, ಜೆಡಿಎಸ್, ರೈತ ಸಂಘ, ಕಾಂಗ್ರೆಸ್, ಬಿಜೆಪಿ ಮುಖಂಡರು ಹಾಗೂ ಆನುವಾಳು ಗ್ರಾಮಸ್ಥರು ಹಾಜರಿದ್ದು ಅಭಿನಂದಿಸಿದರು.
ಕೈ ಬಿಡಿ ಈಚೆ.
ಖುಷಿ ಆಗ್ತಿದೆ. ಎಲ್ಲರೂ ನಮಗೆ ಇಷ್ಟ ಬೆಂಬಲ ಕೊಟ್ಟು ಪ್ರೋತ್ಸಾಹಿಸಿ ಅವ್ರಿಗೆಲ್ಲ ಧನ್ಯವಾದಗಳು. ಒಳ್ಳೊಳ್ಳೆ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಎಲ್ಲ ಮೆಂಬರ್ಗಳ ಸಹಾಯದಿಂದ.
ನಮಸ್ಕಾರ, ನನ್ನ ಹೆಸರು ಚಲವಾದಿ ಸುರೇಶ್ ಅಂತೇಳಿ. ಮಂಡ್ಯ ಜಿಲ್ಲೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತದೆ. ಮತ್ತು ನಮ್ಮ ಆನೋಳ ಗ್ರಾಮಕ್ಕೆ ಒಂದು ಕುಗ್ಗು ಗ್ರಾಮ. ಅಧ್ಯಕ್ಷರ ಪಟ್ಟ ನಮಗೆ ಅವಿರೋಧ ಯಾಕೆ ಸಿಕ್ಕಿದೆ. ನನ್ನ ಸಹೋದರಿ ರಾಜಮ್ಮರ್ಗೆ ಅವ್ರಿಗೆ ನಮ್ಮ ಆನ್ವಾಳ ಪರವಾಗಿ ಹಾಗೂ ನಮ್ಮ ಛಲವಾದಿ ಮಹಾಸಭಾ ಸಂಘಟನೆಯ ಪರವಾಗಿ ಅವ್ರಿಗೆ ಶುಭ ಕೋರ್ತಾ, ಮುಂದೆ ಒಂದು ಏಳೆಂಟು ಹಳ್ಳಿ ಸೇರಿದೆ ಈ ಗ್ರಾಮಕ್ಕೆ, ಪಂಚಾಯತಿಗೆ. ಹಾಗಾಗಿ ಹೆಚ್ಚಿನ ಕೆಲಸ ಮಾಡಲಿ. ಹಾಗೆ ಈಗಿರೋ ಶಾಸಕರು ಎಲ್ಲ ಹೇಳಿ ಒಂದು ಅಷ್ಟು ಒಂದು ಕೆಲಸ ಹಾಕಿ ಕೊಡಲಿ ಅಂತ ಹೇಳ್ತಾ ಮನವಿ ಸಲ್ಲಿಸ್ತೀನಿ ಶಾಸಕರಿಗೆ ಹಾಗೂ ಉಸ್ತುವಾರಿ ಸಚಿವರಿಗೂ ಅಷ್ಟೇ. ಈ ಕಡೆ ನಮ್ಮ ಸುಂಕತಣ್ಣೂರು ಪಂಚಾಯತಿಗೆ ಹೆಚ್ಚು ಒತ್ತು ಕೊಡಬೇಕು. ಹಂಗಾಗಿ ತುಂಬ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ತೆಗಿ, ಫೋಟೋ ಹಿಡಿತಾರೆ.
ಕೈ ಬಿಡಿ ಈಚೆ.
ಖುಷಿ ಆಗ್ತಿದೆ. ಎಲ್ಲರೂ ನಮಗೆ ಇಷ್ಟ ಬೆಂಬಲ ಕೊಟ್ಟು ಪ್ರೋತ್ಸಾಹಿಸಿ ಅವ್ರಿಗೆಲ್ಲ ಧನ್ಯವಾದಗಳು. ಒಳ್ಳೊಳ್ಳೆ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಎಲ್ಲ ಮೆಂಬರ್ಗಳ ಸಹಾಯದಿಂದ.
ಅಧ್ಯಕ್ಷರಾದಂಥ ಶ್ರೀಮತಿ ರಾಜಮ್ಮ ಮಹೇಶ್ ಅವ್ರಿಗೆ ತುಂಬ ಹೃದಯದ ಶುಭಾಶಯಗಳು ಕೋರ್ತಾ, ಮುಂಬರುವ ದಿನಗಳಲ್ಲಿ ಗ್ರಾಮ ಪಂಚಾಯತಿಗೆ ಅಭಿವೃದ್ಧಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ. ನಮ್ಮ ಮಾಜಿ ಶಾಸಕರಾದಂಥ ಪುಟ್ಟರಾಜಣ್ಣನವ್ರ ನೇತೃತ್ವ ಮತ್ತು ಹಾಲಿ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣನವರ ನೇತೃತ್ವದಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲ ಸದಸ್ಯರು ಒಗ್ಗೂಡಿ ಕೆಲಸ ಮಾಡಲಿ ಅಂದ್ಬಿಟ್ಟು ತುಂಬ ಹೃದಯದಿಗೆ ಆಶಿಸ್ತಾ ಇದ್ದಾರೆ.
ಪಕ್ಷಾತೀತವಾಗ.
ಪಕ್ಷಾತೀತವಾಗಿ ಆಯ್ಕೆ ಮಾಡೋದು.
ನಮ್ಮ ಸುಂಕಾತೊಣ್ಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ಮಹಿಳಾ ಮೀಸಲಾತಿಗೆ ಮೀಸಲಾಗಿತ್ತು. ಆದರೆ ಈ ಹಿಂದೆ ಮಮತಾರವರು ಅಧ್ಯಕ್ಷರಾಗಿದ್ದರು. ಅವರ ವಿರುದ್ಧ ಸುಮಾರು 16 ಜನ ಸದಸ್ಯರು ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಿ ಅವ್ರನ್ನ ಕೆಳಗಿಳಿಸಿದ ಕಾರಣ ಆ ಸ್ಥಾನ ಖಾಲಿ ಇತ್ತು. ಈ ದಿನ ಆನ್ವಾಳ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ರಾಜಮ್ಮ ಎಂರವರು ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದರು. ಅವರೊಬ್ಬರೇ ಸರ್ವಸಮ್ಮತ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಅರ್ಜಿ ಸಲ್ಲಿಸಿದ ಕಾರಣ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಗ್ರಾಮ ಪಂಚಾಯತಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ 8 ಗ್ರಾಮಗಳಿಗೂ ಕೂಡ ಅಭಿವೃದ್ಧಿಯ ಕೆಲಸದಲ್ಲಿ ಭಾಗವಹಿಸಿ ಗ್ರಾಮಗಳ ಅಭಿವೃದ್ಧಿಗೆ ಮತ್ತು ಏಳ್ಗೆಗೆ ಶ್ರಮಿಸಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಕೂಡ ಅವರ ಒಂದು ಅವಿರೋಧ ಆಯ್ಕೆಗೆ ಶ್ರಮಿಸಿದ್ದಕ್ಕೆ ಹಾಗೂ ಎಲ್ಲ ಅಕ್ಕಪಕ್ಕದ ಗ್ರಾಮದ ಮುಖಂಡರು ಹಾಗೂ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.